పెను తుఫాను తలొంచి చూసే తొలి నిప్పు కణం అతడే.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು ನಿನ್ನ ಹುಟ್ಟಿಸಿದ ಮುಹೂರ್ತನ.
मतलब मुसलमान का मतलब कांग्रेस, कांग्रेस का मतलब मुसलमान।
ನಮಸ್ಕಾರ ವೀಕ್ಷಕರೇ, ನಾನು ಹಿಂದೂ ಶಿವಸೇನಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವೆಂಕಟ್. ವೀಕ್ಷಕರೇ, ಇವತ್ತು ಬ್ರಹ್ಮಕುಮಾರಿ ಆಂಟಿ, ಇದು ತೆಲುಗಿನಲ್ಲಿದೆ. ಅಂದರೆ ಒಬ್ಬ ಹುಡುಗಿನ ಕೂಡಿಸ್ಕೊಂಡು ಆ ಹುಡುಗಿನ ನೀನು ಪ್ರಶ್ನೆ ಕೇಳು, ನಾನು ಉತ್ತರ ಹೇಳ್ತೀನಿ ಅಂತ ಹೇಳಿ ಆಕೆನೇ ಕೂಡಿಸ್ಕೊಂಡು ಆ ಹುಡುಗಿಗೆ ಒಂದು ಮೈಕ್ ಇಟ್ಟು ತಾನು ಒಂದು ಮೈಕ್ ಇಟ್ಕೊಂಡು ವಿಡಿಯೋವನ್ನು ಮಾಡಿ ಜನರನ್ನು, ನಮ್ಮ ಹಿಂದೂಗಳನ್ನು ಮೋಸ ಮಾಡಲು ಮತ್ತು ಹಿಂದೂಗಳಿಗೆ ಬ್ರಹ್ಮಕುಮಾರಿ ಅಂದರೆ ಅಪಾರ್ಥ ಹೊಂಟಿದೆಯಲ್ಲ ಈ ನಡುವೆ, ಬ್ರಹ್ಮಕುಮಾರಿ ಒಳ್ಳೆಯದಂತ ತಿಳಿಸಲು, ಜನರಿಗೆ ತಿಳಿಸಲು ಇವರು ಪ್ರಯತ್ನ ಮಾಡ್ತಿದ್ದಾಳೆ ಆಂಟಿ. ಹಾಗೆ ಈ ಹುಡುಗಿ ಕೇಳಿದ ಪ್ರಶ್ನೆಗಳಿಗೆ ಆ ಆಂಟಿ ಉತ್ತರ ಕೊಡ್ತಾ ಇದ್ದಾಳೆ. ಮತ್ತೆ ಈ ಹುಡುಗಿಯ ಜೊತೆಗೆ ನಾವು ಕೂಡ ಇನ್ನೊಂದು ಕೆಲವು ಪ್ರಶ್ನೆಗಳನ್ನು ಕೇಳೋಣ ಕನ್ನಡದಲ್ಲಿ. ಮತ್ತೆ ಈ ವಿಡಿಯೋ ಕನ್ನಡದವ್ರಿಗೆ ಅರ್ಥ ಆಗುತ್ತೆ ಅಂತ, ಮತ್ತೆ ಈ ನಮ್ಮ ಪ್ರಶ್ನೆಗಳಿಗೆ ಕನ್ನಡದಲ್ಲಿ ಇರ್ತಕ್ಕಂಥ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಬ್ರಹ್ಮಕುಮಾರಿಯರು ಕೂಡ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಬಹುದು. ಓಕೆನಾ ವೀಕ್ಷಕರೇ, ಗಮನವಿಟ್ಟು ಕೇಳಿ, ವಿಡಿಯೋ ಪೂರ್ತಿ ನೋಡಿ, ಸರಿನಾ? ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದವರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಮ್ಮ ಚಾನಲ್ನಿಂದ ನಿಮಗೆ ಒಳ್ಳೆ ನಾಲೆಜ್ ಸಿಗುತ್ತೆ. ಓಕೆನಾ ವೀಕ್ಷಕರೇ?
అలాగే ఇప్పుడు ఓం శాంతికి వెళ్తే ఏ రిలేషన్షిప్లో ఉన్నా సరే అన్నయ్య అక్కయ్య అని పిలుచుకుంటూ ఉంటారు. మీరు కూడా అక్కడికి వెళ్ళేసరికి అంకుల్ని అన్నయ్య అని పిలుస్తారా ఏంటి, కొంచెం చెప్పరా ఆంటీ?
ಕೇಳಿದ್ರಲ್ಲ ವೀಕ್ಷಕರೇ, ಆ ಹುಡುಗಿ ಏನು ಕೇಳ್ತಾ ಇದ್ದಾಳೆ ಆಂಟಿಗೆ, ಬ್ರಹ್ಮಕುಮಾರಿಗೆ ಹೋಗೋರೆಲ್ಲರೂ ಏರಿಲ್ಲ ಯಾವ ಸಂಬಂಧದಲ್ಲಿದ್ದರು, ಅಂದ್ರೆ ಗಂಡ ಹೆಂಡತಿ ಸಂಬಂಧ ಇದ್ದರು, ತಂದೆ ಮಗಳು ಸಂಬಂಧ ಇದ್ದರು, ತಾಯಿ ಮಗನ ಸಂಬಂಧ ಇದ್ದರು ಅಣ್ಣ ತಂಗಿ ಅಂತ ಕರ್ಕೋಬೇಕಂತ ಹೇಳ್ತಾರಲ್ಲ ಅದು. ಮತ್ತೆ ನೀವು ಅಂಕಲ್ನ ಅಂದ್ರೆ ನಿಮ್ಮ ಪತಿನ ಅಣ್ಣ ಅಂತಾನೆ ಕರ್ತೀರಾ ಅಂತ ಕೇಸಿ ಕೇಳ್ತಾ ಇದ್ದಾಳೆ, ಸರಿನಾ? ಸೊ ಇದಕ್ಕೆ ಉತ್ತರ ಆಂಟಿ ಏನ್ ಕೊಡ್ತಾಳೆ, ಬ್ರಹ್ಮಕುಮಾರಿ ಹೋಗಿ ಬ್ರಹ್ಮ ಜ್ಞಾನವನ್ನು ಪಡೆದಂತ ಆಂಟಿ ಏನು ಉತ್ತರ ಕೊಡ್ತಾಳೆ ಕೇಳಿ, ಮತ್ತೆ ಅದರ ಅರ್ಥ ಹೇಳ್ತೇನೆ ನಾನು. ಬನ್ನಿ ಆಂಟಿ ಹೇಳಿ.
ఓకే అమ్మా, మీరు ఈ ప్రశ్న కూడా చాలా మంచి ప్రశ్న.
ಸೊ ಆಂಟಿ ಹೇಳ್ತಾ ಇದ್ದಾಳೆ, ಹಾ ಒಳ್ಳೆ ಪ್ರಶ್ನೆ ಕೇಳಿದಮ್ಮ ನೀನು, ಇದು ಕೂಡ ಒಳ್ಳೆ ಪ್ರಶ್ನೆ ಅಂತ ಹೇಳ್ತಾ ಇದ್ದಾಳೆ. ಅಂದ್ರೇನು, ನಾವು ಪ್ರಶ್ನೆಗಳು ಕೇಳೋದು ತಪ್ಪಲ್ಲವಲ್ಲ, ಹೌದಲ್ಲ? ಯಾರನ್ನೇ ಆಯ್ತು, ಹೌದಲ್ಲ? ಪ್ರಶ್ನೆಗಳು ಕೇಳ್ತು ಮತ್ತೆ ಬ್ರಹ್ಮಕುಮಾರಿಯರಿಗೆ ಉತ್ತರ ಕೊಡ್ರಲ್ಲ, ಹೌದಲ್ಲ ವೀಕ್ಷಕರೇ? ಈ ಹುಡುಗಿನ ಕೂಡಿಸ್ಕೊಂಡು ಆ ಹುಡುಗಿ ಒಂದು ಮೈಕ್ ಇಟ್ಟು ಉತ್ತರ ಕೊಡೋದಲ್ಲ.
ಪ್ರಜೆಗಳು ಯಾರೇ ಪ್ರಶ್ನೆ ಕೇಳಿದ್ರು ಉತ್ತರ ಕೊಡಬೇಕು, ಅದಕ್ಕ ಜ್ಞಾನ ಅಂತ ಹೇಳ್ತಾರೆ. ಹೌದಲ್ಲ ವೀಕ್ಷಕರೇ? ಸರಿ, ಮುಂದೆ ಕೇಳಿ ಆಂಟಿ ಏನ್ ಹೇಳ್ತಾಳೆ.
ఎందుకంటే అక్కయ్య అన్నయ్య అని ఎందుకు పిలుచుకుంటారు అని అడిగారు. సో అలాగే పిలవాలా అని కూడా అడిగారు. దీనికి నేను కూడా చాలా యాంటీగా ఉన్నానమ్మా ఒకప్పుడు.
ವೀಕ್ಷಕರೇ, ಆಂಟಿ ಹೇಳ್ತಾ ಇದ್ದಾಳೆ, ನಾನು ಕೂಡ ಇದಕ್ಕೆ ಒಂದು ಸಮಯದಲ್ಲಿ ವಿರುದ್ಧವಾಗಿದ್ನಮ್ಮ ಅಂತ ಹೇಳ್ತಾ ಇದ್ದಾಳೆ. ಜ್ಞಾನದೊಳಗೆ ಬರೋಕ್ಕಿಂತ ಮುಂಚೆ ನಾನು ಇದಕ್ಕೆ ವಿರುದ್ಧವಾಗಿದ್ದೆ ಅಂತ ಹೇಳ್ತಾಳೆ. ಆಂಟಿ, ಅದು ಇಂಪಾರ್ಟೆಂಟ್ ಅಲ್ಲಲ್ಲ, ನೀವು ವಿರುದ್ಧವಾಗಿದ್ರಿ ಅಂತ ಹೇಳೋದು ಇಂಪಾರ್ಟೆಂಟ್ ಅಲ್ಲ, ನೀವು ಯಾಕೆ ವಿರುದ್ಧವಾಗಿದ್ದೀರಿ ಅಂತ ಹೇಳೋದೇ ಇಂಪಾರ್ಟೆಂಟ್. ಹೌದಲ್ಲ ವೀಕ್ಷಕರೇ? ನಾನು ವಿರುದ್ಧವಾಗಿದ್ನಮ್ಮ ಈ ಜ್ಞಾನದೊಳಗೆ ಬರೋಕ್ಕಿಂತ ಮೊದಲು, ಆದ್ರೆ ಈ ಜ್ಞಾನದೊಳಗೆ ಬಂದ ಮೇಲೆ ನನಗೆ ಗೊತ್ತಾಯ್ತು ಅಲ್ಲ, ನೀವು ಜ್ಞಾನದೊಳಗೆ ಬರೋಕ್ಕಿಂತ ಮೊದಲು ನೀವು ಆಂಟಿಯಾಗಿ ವಿರುದ್ಧವಾಗಿ ಯಾಕಿದ್ರಿ ಅದನ್ನ ಹೇಳ್ಬೇಕು ಮೊದಲು. ಅದನ್ನ ಹೇಳಿದ್ರೆ ಜನಗಳಿಗೂ ಅರ್ಥ ಆಗುತ್ತೆ, ನಮಗೂ ಅರ್ಥ ಆಗುತ್ತೆ. ಹೌದಲ್ಲ ವೀಕ್ಷಕರೇ? ಸರಿ, ಮುಂದೆ ಕೇಳಿ.
ఈ జ్ఞానంలోకి రాకముందు నేను కూడా అపార్థం చేసుకున్నాను. అందుకే ఇప్పుడు ఎవరు ఎలా మాట్లాడినా నాకు వాళ్ళు తప్పు అని అనిపించడం లేదు. ఎందుకంటే నేను కూడా ఒకప్పుడు అలాగే మాట్లాడున్నాను కదా తెలియనప్పుడు. అందుకని బయట నుండి మనం మాట్లాడితే ఏమీ అర్థం చేసుకోము. అసలు ఇక్కడ ఏం చెప్తున్నారనేది అర్థం చేసుకుని మనం మాట్లాడితే మనకి అన్ని విషయాలు తెలుస్తాయన్నమాట. అయితే అక్క అన్నయ్య, ఎందుకంటే సోదర భావం అనేది వికారి దృష్టికి దూరంగా ఉంచుతుంది.
ಸೊ ವೀಕ್ಷಕರೇ, ಆಂಟಿ ಹೇಳ್ತದಾಳೆ ಸೋದರ ಭಾವ ವಿಕಾರಗಳಿಗೆ ದೂರ ಇರ್ತದೆ ಅಂತ ಹೇಳ್ತದಾಳೆ ಆಂಟಿ. ನಮ್ಮ ದೇಶದಲ್ಲಿ, ನಮ್ಮ ಪವಿತ್ರವಾದ ಭಾರತ ದೇಶದಲ್ಲಿ ಸೋದರರು ಯಾರು ವಿಕಾರ ದೃಷ್ಟಿಯಿಂದ ಇರುವುದಿಲ್ಲ. ಹೌದಲ್ಲ ವೀಕ್ಷಕರೇ? ಮದುವೆ ಮಾಡಿಕೊಂಡವರಷ್ಟೇ ವಿಕಾರ ಅಂತ ಅನ್ಬೇಡ ಮೊದಲು ನೀವು. ಯಾಕಂದ್ರೆ ವಿಕಾರ ಅಂದ್ರೆ ನನಗೆಲ್ಲೋ ಸುಡ್ತದೆ. ಯಾಕಂದ್ರೆ ಅದು ವಿಕಾರ ಅಲ್ಲ, ಸೃಷ್ಟಿ ಕಾರ್ಯ, ದೈವ ಕಾರ್ಯ ಅದು. ಅದನ್ನು ನೀವು ವಿಕಾರ ಅಂತ ಹೇಳ್ತಿರಲ್ಲ, ಅದೇ ದೊಡ್ಡ ನಿಮ್ಮ ಅಜ್ಞಾನ. ಹೌದಲ್ಲ ವೀಕ್ಷಕರೇ? ಸಂಸಾರ ಮದುವೆ ಮಾಡಿಕೊಂಡು ಸೃಷ್ಟಿ ಕಾರ್ಯ ಸಂಭೋಗ ಮಾಡಿ ಸೃಷ್ಟಿಯನ್ನು ಹುಟ್ಟಿಸುವುದು ಅದು ಸೃಷ್ಟಿ ಕಾರ್ಯ, ದೈವ ಕಾರ್ಯ. ಹೌದಾ ಅಲ್ವಾ ವೀಕ್ಷಕರೇ? ಅದು ವಿಕಾರ ಆಗಲು ಸಾಧ್ಯನಾ? ವಿಕಾರ ಯಾವಾಗ ಆಗುತ್ತೆ? ನಾವು ಅರ್ಥ ಅಮಾಸೆ ಇಲ್ಲದೆ ಯಾರ ಜೊತೆ ಬೇಕಾದರೂ ಅವ್ರ ಜೊತೆ ಕಾಮವನ್ನು ಸರಸ ಸಲ್ಲಾಪಗಳನ್ನು ಮಾಡಿದಾಗ ಮಾತ್ರ ಅದು ವಿಕಾರ ಆಗುತ್ತೆ. ಹೌದಾ ಅಲ್ಲ ವೀಕ್ಷಕರೇ? ನೀವು ಕಾಮೆಂಟ್ ಮಾಡಿ ತಿಳಿಸಿ. ಇವರು ಧರ್ಮಬದ್ಧವಾಗಿ ಮಾಡುವ ಸಂಸಾರವನ್ನು ಕೂಡ ವಿಕಾರನಂತ ಹೇಳ್ತಾರ. ಇವ್ರು ಎಷ್ಟು ಅಜ್ಞಾನದಲ್ಲಿರ್ತಾರೆ ಬ್ರಹ್ಮಕುಮಾರಿಯರೆಂಬುದು ನೀವೇ ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದಲ್ಲ? ಸೊ ಮುಂದೆ ಏನ್ ಹೇಳ್ತಾಳೆ ಆಂಟಿ ಕೇಳ್ಕೊಂಡು ಮತ್ತೆ ನಮ್ಮ ಪ್ರಶ್ನೆಗಳನ್ನು ಕೇಳೋಣ. ಇವಾಗ ನಮ್ಮ ದೇಶದಲ್ಲಿ ಅಣ್ಣ ತಂಗಿ ಅಂದ್ರೆ ಪವಿತ್ರವಾದ ಬಂಧ, ಹೌದಲ್ಲ? ನಮ್ಮ ಅಣ್ಣ ತಂಗಿರಲ್ಲಿ ಯಾರಲ್ಲಿ ವಿಕಾರಗಳು ಅಂದ್ರೆ ಇವ್ರು ವಿಕಾರ ಅಂತಾರೆ ಅಂದ್ರೆ ಕಾಮ ದೃಷ್ಟಿ ಹುಟ್ಟುವುದಿಲ್ಲ, ಹೌದಲ್ವಾ? ಕೆಟ್ಟ ದೃಷ್ಟಿ ಬರುವುದಿಲ್ಲ, ಹೌದಲ್ಲ ವೀಕ್ಷಕರೇ? ಮತ್ತೆ ಗಂಡ ಹೆಂಡತಿಯಲ್ಲಿ ಆ ದೃಷ್ಟಿ ಇರ್ಬೇಕಲ್ಲ, ಕಾಮ ಮಾಡಿದ್ರೆ ಅಲ್ಲ ಸೃಷ್ಟಿ ಕಾರ್ಯ ದೈವ ಕಾರ್ಯ ಮುಂದುವರಿಯೋದು. ಮತ್ತೆ ಗಂಡ ಹೆಂಡತಿನೂ ಅಣ್ಣ ತಂಗಿ ಹೇಳ್ಬೇಕು ಒಂದು ವಿಕಾರ ಭಾವನೆ ಬರೋದಿಲ್ಲ ಅಂತಂದ್ರೆ ಏನ್ ಅರ್ಥ ಇದ್ರು? ಅಂದ್ರೆ ಗಂಡ ಹೆಂಡತಿನೂ ಸಂಸಾರ ಮಾಡಬಾರ್ದು ಅಂತ ಅರ್ಥ ಅಲ್ಲ. ಬ್ರಹ್ಮಕುಮಾರಿ ಹೇಳಿದ ಅಷ್ಟೇ ಅಲ್ಲ, ಹಿಂದೂಗಳಿಗೆ ನೀವು ಸಂಸಾರಗಳು ಮಾಡಬೇಡ್ರಿ, ಮಕ್ಕಳು ಹುಟ್ಟಿಸ್ಬೇಡ್ರಿ, ಹಿಂದೂ ಜನಸಂಖ್ಯೆ ಎಲ್ಲ ನಶಿಸಿ ಹೋಗ್ಲಿ, ಮತ್ತೆ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಆಗ್ಲಿ, ಮತ್ತೆ ನಾವು ಗುಲಾಮರಾಗಿ ಬದುಕೋಣ ಅಂತ ಒಂದು ಷಡ್ಯಂತ್ರ ಇದು. ಹೌದಲ್ಲ ವೀಕ್ಷಕರೇ? ಸರಿ, ಮುಂದೆ ಕೇಳಿ.
ದಾದಾ ಲೇಖರಾಜ್ ಮಾಡಿರ್ತಕ್ಕಂಥ ದೊಡ್ಡ ಪ್ಲಾನ್ ಇದು, ದೊಡ್ಡ ಷಡ್ಯಂತ್ರ ಹಿಂದೂಗಳ ಬಗ್ಗೆ.
మనం చూస్తాం కదా, కుటుంబంలో సోదరుల మీద, కుటుంబ సభ్యుల అన్న చెల్లెల మీద ఎలాంటి వికారి భావన ఉండదు.
ಸೊ ಆಂಟಿ ಹೇಳ್ತಿದ್ದಾಳೆ, ನಾವು ನೋಡ್ತೀವಲ್ಲ ಕುಟುಂಬಗಳಲ್ಲಿ ಸೋದರ ಸೋದರ ಸೋದರಿಯಲ್ಲಿ ಯಾವ ಕೆಟ್ಟ ಭಾವನೆ ಇರೋದಿಲ್ಲ ಅಂತ ಹೇಳ್ತಾಳೆ. ಅದು ಎಲ್ಲರಿಗೂ ಗೊತ್ತಿದ್ದಿದೆ ಆಂಟಿ. ಸೋದರಿ ಸೋದರಿಗೆ ಹೆಂಗ ಕೆಟ್ಟ ಭಾವನೆ ಬರ್ತದೆ? ಅದು ಬರೋದೇ ಇಲ್ವಲ್ಲ. ಆದ್ರೆ ಗಂಡ ಹೆಂಡತಿಗೂ ಬರಬಾರ್ದು ಅಂತ ನಮ್ಮದು ದೊಡ್ಡ ಮೋಸ ಅಲ್ಲವಿದು, ದೊಡ್ಡ ದರಿದ್ರ ಅಲ್ವಾ? ಹೌದಲ್ಲ ವೀಕ್ಷಕರೇ? ಸರಿ, ಮುಂದೆ ಕೇಳಿ.
అదే బయట వారిని చూసినప్పుడు మనకి అనేక రకాల సంకల్పాలు నడవచ్చు. అందుకోసం అని చెప్పేసి ఒకటి ముఖ్యంగా ఇంకొకటి చెప్పాలి అంటే ఆత్మ, ఎందుకంటే అందరం కూడా ఆత్మమే. ఒక ప్రాణశక్తి అనొచ్చు, లేదంటే జీవం అనొచ్చు.
ಸೊ ವೀಕ್ಷಕರೇ, ಆಂಟಿ ಹೇಳ್ತಾಳೆ ನಾವೆಲ್ಲರೂ ಆತ್ಮಗಳೇ ಅಂತ ಹೇಳ್ತಾಳೆ. ಅಂದ್ರೆ ನಾವೆಲ್ಲರೂ ಆತ್ಮಗಳಂತೆ. ಮತ್ತೆ ಆತ್ಮಗಳೇ ಅಂದ್ರೆ ನೀವು ಹೊರಗಿನವ್ರು ನೋಡಿದಾಗ ನಮ್ಗೆ ಅನೇಕ ಸಂಕಲ್ಪಗಳು ಬರ್ತಾವೆ. ಅಂದ್ರೆ ಸಂಕಲ್ಪಗಳು ಅಂದ್ರೆ ಪ್ರೀತಿ ಬರ್ತದೆ, ಯಾವ್ದನ್ನ ಹುಡುಗಿ ನೋಡಿದ್ರೆ ಇಷ್ಟ ಆಗ್ತದೆ, ಮದುವೆ ಮಾಡ್ಕೊಳ್ಬೇಕು ಅನ್ಸ್ತದೆ, ಇಲ್ಲಾಂದ್ರೆ ಲವ್ ಮಾಡ್ಬೇಕು ಅನ್ಸ್ತದೆ, ಹೌದಲ್ವಾ? ಅದು ಬರಬಾರ್ದಂತ ಇವ್ರಿಗೆ. ಅರ್ಥ ಆಯ್ತಲ್ಲ ವೀಕ್ಷಕರೇ? ಸೊ ಮತ್ತೇನ್ ಹೇಳ್ತಾಳೆ ಆಂಟಿ? ನಾವೆಲ್ಲ ಆತ್ಮದೃಷ್ಟಿಯಿಂದ ನೋಡಿದ್ರೆ ಆತ್ಮ ಆತ್ಮ ಅನ್ನಕತ್ತಾಳೆ ಆಂಟಿ. ಮತ್ತೆ ಮುಂದೆ ಆತ್ಮದ ಬಗ್ಗೆ ಏನ್ ಹೇಳ್ತಾಳೆ ಕೇಳ್ಕೊಂಡು ನಮ್ಮ ಪ್ರಶ್ನೆಯನ್ನು ಕೇಳೋಣ. ಮತ್ತೆ ಬ್ರಹ್ಮಕುಮಾರಿ ಬ್ರಹ್ಮಜ್ಞಾನಿಗಳು ಮತ್ತೆ ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾರೋ ಇಲ್ಲೋ ಕಾದು ನೋಡೋಣ. ಮತ್ತೆ ವೀಕ್ಷಕರೇ, ನೀವು ನಾನು ಕೇಳಿದ ಪ್ರಶ್ನೆಗಳೇ ಬ್ರಹ್ಮಕುಮಾರಿ ಯಾರಾದರೂ ನಿಮಗೆ ಪ್ರಚಾರ ಮಾಡಲು ಬಂದಾಗ ನಿಮಗೆ ಕಂಡರೆ ಅವರನ್ನು ಅದೇ ಪ್ರಶ್ನೆಗಳನ್ನು ಕೇಳಿದೆ, ಸರಿನಾ? ಮತ್ತೆ ನನ್ನ ಪ್ರಶ್ನೆಗಳಿಗೆ ನೀವೇನಂತೀರಿ, ನಿಮ್ಮ ಅಭಿಪ್ರಾಯ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ, ಸರಿನಾ ವೀಕ್ಷಕರೇ? ಬನ್ನಿ ಆಂಟಿ, ಹೇಳಿ.
ఏదైనా అన్నా కానీ ఆత్మ అనేది ఇక్కడ పరమాత్ముడు చెప్తున్నాడు.
ಸೊ ವೀಕ್ಷಕರೇ, ಆಂಟಿ ಹೇಳ್ತಾ ಇದ್ದಾಳೆ ಆತ್ಮ ಎಂಬುದು ಇಲ್ಲಿ ಪರಮಾತ್ಮನೇ ಹೇಳ್ತಾ ಇದ್ದಾನೆ ಅಂತ ಹೇಳ್ತಾಳೆ. ಅಂದ್ರೆ ವೀಕ್ಷಕರೇ ಗಮನಿಸಿ, ಪರಮಾತ್ಮ ಇವ್ರ ಜೊತೆ ಬಂದು ಮಾತಾಡ್ತಾನ? ಪರಮಾತ್ಮ ಬಂದು ಇವ್ರಿಗೆ ಹೇಳ್ತಾನ? ಪರಮಾತ್ಮ ಯಾರ ಜೊತೆ ಆದ್ರೂ ಮಾತಾಡ್ತಾನ? ಏನು ಬ್ರಹ್ಮಕುಮಾರ ಆಶ್ರಮಕ್ಕೊಂದೇ ಬರ್ತಾನ ಪರಮಾತ್ಮ ಬಂದು ಹೇಳ್ತಾನ? ಈ ಬ್ರಹ್ಮಕುಮಾರಿ ಹುಟ್ಟಿ 80-90 ವರ್ಷ ಆಗಿದೆ ಮತ ಹುಟ್ಟಿ. ಆದ್ರೆ ಸಾವಿರಾರು ವರ್ಷಗಳಿಂದ ನಾವು ಶಿವಲಿಂಗನ ಅಭಿಷೇಕ ಮಾಡಿ ಪೂಜೆ ಮಾಡ್ತಾರೆ ಪೂಜಾರಿಗಳು ಎಷ್ಟೋ ಜನ ಮಾಡ್ತಾ ಇದೀವಿ, ಹೌದಲ್ಲ? ಮತ್ತೆ ಅವ್ರು ಯಾರಿಗೂ ಬಂದು ಹೇಳದೆ ಇವ್ರಿಗೆ ಜ್ಞಾನ ಹೇಳ್ತಂದ್ರೆ ಇದು ಸುಳ್ಳು ಅಂತ ಅರ್ಥ, ಹೌದಲ್ಲ? ಇವರೊಂದು ಟ್ರ್ಯಾಶ್ನಲ್ಲಿ ಇದ್ದಾರೆ. ದಾದಾ ಲೇಖರಾಜನ ಇವ್ರನ್ನೆಲ್ಲರ ಟ್ರ್ಯಾಪ್ ಮಾಡಿ ಮೋಸ ಮಾಡಿದ್ದಾನೆ. ಅದು ಹೇಗೆ ಎಂಬುದನ್ನು ನಾನು ಮುಂದೆ ಹೇಳ್ತೀನಿ. ಈ ಆಂಟಿ ಏನ್ ಹೇಳ್ತಾಳೆ ಕೇಳೋಣ.
ఉంటాం కాబట్టి పరమాత్మ యొక్క సంతానం అనే స్మృతి మాకు ఉంటుంది కాబట్టి అందరినీ సోదరి సోదర భావన అనేతోనే చూస్తాము. అలాగే అక్కయ్య అన్నయ్య అని పిలుస్తాం అనమాట. ఎందుకంటే దాని ద్వారా మనకి వికారి దృష్టి లేకుండా ఉండడం కోసం ఈ రోజు.
ವೀಕ್ಷಕರೇ ಕೇಳಿದ್ರಲ್ಲ, ಆಂಟಿ ಏನ್ ಹೇಳ್ತಾಳೆ, ನಾವು ಪರಮಾತ್ಮನ ತಂದೆ ಅಂತ ತಿಳ್ಕೊಂತೀವಲ್ಲ, ನಾವೆಲ್ಲರೂ ಆತನ ಮಕ್ಕಳೇ ಅಲ್ಲ, ನಾವೆಲ್ಲರೂ ಆತ್ಮಗಳಂತ ಹೇಳ್ತಾಳೆ ಆಂಟಿ. ಮತ್ತು ಆಂಟಿ, ನಾನು ಕೇಳುವ ಪ್ರಶ್ನೆಗಳಿಗೆ ಬ್ರಹ್ಮಕುಮಾರಿಯರು ಯಾರಾದರೂ ಉತ್ತರ ಕೊಡ್ಬೋದು. ನೀವು ಆತ್ಮ ಆತ್ಮ ಅಂತೀರಿ, ಪರಮಾತ್ಮ ನಮ್ಮ ತಂದೆ ಆದ್ರೆ ನಾವೆಲ್ಲರೂ ಆತನ ಮಕ್ಕಳೇ ಆದಲ್ಲ. ಹಂಗಾಗಿ ಗಂಡ ಹೆಂಡ್ತಿನೂ ಅಣ್ಣ ತಂಗಿನೇ, ತಂದೆ ಮಗಳು ಅಣ್ಣ ತಂಗಿನೇ, ತಾಯಿ ತಮ್ಮ ತಾಯಿ ಮಗನು ಅಣ್ಣ ತಂಗಿನೇ ಅಂತ ಹೇಳ್ಕತ್ತೀರಿ, ಹೌದಿಲ್ಲ? ಹೌದಿಲ್ಲ ವೀಕ್ಷಕರು? ಗಂಡ ಹೆಂಡತಿ ಅಣ್ಣ ತಂಗಿ ಆದ್ಮೇಲೆ ತಂದೆ ಮಗನು ಅಣ್ಣ ತಂಗಿ ಆಗ್ತಾನಲ್ಲ ಪರಮಾತ್ಮ ದೃಷ್ಟಿಯಲ್ಲಿ. ಸರಿ, ಅದು ಇದು ನನ್ನ ಪ್ರಶ್ನೆ, ನನ್ನ ಅನಿಸಿಕೆ, ಹೌದಾ ಅಲ್ವಾ? ಪರಮಾತ್ಮನ ದೃಷ್ಟಿಯಲ್ಲಿ ಆತ್ಮಗಳಂತ ಹೇಳಿದ ಮೇಲೆ ನಾವೆಲ್ಲರೂ ಪರಮಾತ್ಮನ ಮಕ್ಕಳಂದಾಗ ಇವಾಗ ಗಂಡ ಹೆಂಡತಿ ಅಷ್ಟೇ ಅಣ್ಣ ತಂಗಿ ಆಗೋದಿಲ್ಲ. ತಂದೆ ಮಗಳು ಕೂಡ ಅಣ್ಣ ತಂಗಿ ಆಗ್ತಾರೆ, ತಾಯಿ ಮಗನು ಕೂಡ ಅಣ್ಣ ತಂಗಿ ಆಗ್ತಾರೆ, ತಾತ ಮೊಮ್ಮಗಳು ಕೂಡ ಅಣ್ಣ ತಂಗಿನೇ ಆಗ್ತಾರೆ, ಹೌದಲ್ಲ ವೀಕ್ಷಕರೇ? ಅವ್ವ ಮೊಮ್ಮಗನು ಕೂಡ ಅಣ್ಣ ತಂಗಿನೇ ಆಗ್ತಾರೆ, ಅತ್ತೆ ಮಾವನು ಕೂಡ ಅಣ್ಣ ತಂಗಿನೇ ಆಗ್ತಾರೆ, ಮಾವ ಸೊಸೆನೂ ಅಣ್ಣ ತಂಗಿನೇ ಆಗ್ತಾರೆ, ಮಗಳು ತಂದೆನೂ ಅಣ್ಣ ತಂಗಿನೇ ಆಗ್ತಾರೆ, ಹೌದಲ್ಲ ವೀಕ್ಷಕರೇ? ಸರಿ, ಇದೆಲ್ಲ ನಮ್ಮ ಸನಾತನ ಧರ್ಮ ಹೇಳಿದಂಥ ಒಂದು ಸಂಬಂಧಗಳ ಬಗ್ಗೆ ಹೇಳೋದಿಲ್ಲ. ಆದರೆ ಈಗ ಆಂಟಿ ಮತ್ತು ಬ್ರಹ್ಮಕುಮಾರಿಗೆ ನಾನು ಕೇಳೋದೇನೆಂದರೆ, ಆತ್ಮದ ದೃಷ್ಟಿಯಿಂದ ನೀವು ಮಾತಾಡಕತ್ತೀರಲ್ಲ, ನಾನು ಕೇಳ್ತೇನೆ ಆತ್ಮಕ್ಕೆ, ವೀಕ್ಷಕರೇ ಚೆನ್ನಾಗಿ ಗಮನವಿಟ್ಟು ಕೇಳಿ ಮತ್ತು ನೀವು ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ ತಿಳಿಸಿ, ಸರಿನಾ? ಆತ್ಮಕ್ಕೆ ಕಾಮ, ಕ್ರೋಧ, ಮೋಹ, ಮದ, ಮಾತ್ಸರ್ಯ ಇರ್ತಾವ? ಆತ್ಮಗಳಿಗೆ ಸಂಬಂಧಗಳು ಇರ್ತಾವ? ಆತ್ಮಗಳಿಗೆ ಅಣ್ಣ ತಂಗಿ ಎಂಬುದು ಸ್ಪೃಹೆ ಇರುತ್ತಾ? ಆತ್ಮಗಳಿಗೆ ಗಂಡ ಹೆಂಡತಿ ಎಂಬುದು ಇರುತ್ತದ? ಇದು ನಮ್ಮ ಪ್ರಶ್ನೆ, ಹೌದಲ್ಲ ವೀಕ್ಷಕರೇ? ಆತ್ಮಗಳಿಗೆ ಇವೆಲ್ಲ ಇರ್ತಾವ? ಕಾಮ, ಕ್ರೋಧ, ವಿಕಾರ, ಸಕಾರ, ಗಂಡ ಹೆಂಡತಿ, ಅಣ್ಣ ತಂಗಿ, ಮಾವ ಅತ್ತೆ, ಇವೆಲ್ಲ ಆತ್ಮಗಳಿಗೆ ಸಂಬಂಧಗಳು ಇರ್ತಾವ? ಯಾಕಂದ್ರೆ ನೀವು ಶಿವ ಬಂದು ನಿಮ್ಗೆ ಜ್ಞಾನ ಕೊಡಕತ್ತಲ್ಲ, ಮತ್ತು ನಾವೀಗ ಪ್ರಶ್ನೆ ಕೇಳಿದ್ವಿ, ಮತ್ತು ಈ ಪ್ರಶ್ನೆಗೆ ಉತ್ತರ ಕೊಡ್ರಿ. ಆತ್ಮಗಳಿಗೆ ಇರ್ತದ ಸಂಬಂಧ? ಕಾಮ, ಕ್ರೋಧ, ಮದ, ಮಾತ್ಸರ್ಯ ಇವೆಲ್ಲ ಆತ್ಮಗಳಿಗೆ ಇರ್ತಾವ ಎಂಬುದು ನಮ್ಮ ಪ್ರಶ್ನೆ. ಮತ್ತು ವೀಕ್ಷಕರೇ, ನಾವು ಕೇಳಿದ ಪ್ರಶ್ನೆ ಸರಿಯಾಗಿದೆಯಾ? ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋ ಜೊತೆಗೆ ಮತ್ತೆ ಭೇಟಿ ಆಗೋಣ ವೀಕ್ಷಕರೇ. ಅಲ್ಲಿವರೆಗೂ ನೋಡ್ತಾ ಇರಿ. ನಾನು ಹಿಂದೂ ಶಿವಸೇನಾ, ನಾನು ನಿಮ್ಮ ವೆಂಕಟ್. ಹೇಳಿ ವೀಕ್ಷಕರೇ, ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ, ಜೈ ಸನಾತನ ಧರ್ಮ, ಜೈ ಋಷಿಮುನಿಗಳ ಜ್ಞಾನಕ್ಕೆ ಜೈ.